ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ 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 ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯ ಆವರಣವನ್ನು ಪ್ರವೇಶಿಸಿತ್ತು ಕಾರು. ಕಾರಿನಿಂದ ಇಳಿದವಳೇ ಮನೆಯ ಕಡೆಗೆ ಸರಸರನೇ ನಡೆದು ಬಿಟ್ಟಿದ್ದಳು ಪ್ರಾರ್ಥನಾ. ಅವಳು ಹೋದ ದಾರಿಯನ್ನೇ ನೋಡಿದವನು ವಿಷಾದದ ನಗು ನಕ್ಕು ತಲೆಗೂದಲು ಮೇಲೇರಿಸಿ ಮನೆಯ ಕಡೆಗೆ ನಡೆದಿದ್ದ ಶರಶ್ಚಂದ್ರ. ಓಡಿಕೊಂಡಂತೆಯೇ ಮನೆಯೊಳಗೆ ಬಂದವಳು ಸೀದಾ ಮಹಡಿಯ ಮೇಲೆ ತನಗೆಂದು ಕೊಟ್ಟ ರೂಮಿಗೆ ನಡೆದು ಬಾಗಿಲು ಹಾಕಿ ಸೋತವಳಂತೆ ಕುಳಿತು ಬಿಟ್ಟಿದ್ದಳು ಪ್ರಾರ್ಥನಾ. ಯಾಕೆ, ಏನು, ಏನೊಂದೂ ಅರ್ಥವಾಗದ ವಯಸ್ಸು, ಮನಸ್ಥಿತಿ ಅವಳದು. ಮೊದಲೇ ಹಳ್ಳಿಯ ಮುಗ್ಧ ಮನಸ್ಸಿನ ಮುದ್ದು ಹುಡುಗಿ ಅವಳು. ಅಂತಹ ಒಂದು ಯೋಚನೆ ವಾತಾವರಣಗಳಿಂದ ಬಲು ದೂರ ಅವಳು. ಈ ತರಹದ ಭಾವನೆಗಳೆಲ್ಲ ಅವಳಿಗೆ ಹೊಸದು. ಏನಾಗುತ್ತಿದೆ ತನಗೆ ಎಂಬುದೇ ಅರ್ಥವಾಗುತ್ತಿಲ್ಲ ಅವಳಿಗೆ. ಯಾವುದೋ ಒಂದು ಕನಸಿನಿಂದ ಎಚ್ಚೆತ್ತ ಭಾವ ಅವಳದಾಗಿತ್ತು. ಪ್ರತಿ ಸಲ ಕೂಡ ಅವನ ಸನಿಹ ಅವಳನ್ನು ಮೈಮರೆಸುವಂತೆ ಮಾಡಿಬಿಡುತ್ತಿತ್ತು. ಥತ್, ಈ ವಯ್ಯ ಯಾಕಾದರೂ ನನ್ನ ಹತ್ರಕ್ಕೆ ಬರ್ತಾರೋ ಏನೋ ಆಯ್ತದೆ ನನಗೆ ಅವರಿಂಗೆಲ್ಲ ನನ್ನ ಹತ್ರಕ್ಕೆ ಬಂದರೆ, ಮುಟ್ಟಿದ್ರೆ. ಅವನು ತನ್ನ ಮುಖವನ್ನು ತನ್ನ ಅಂಗೈಯಲ್ಲಿ ಹಿಡಿದು ಮೃದುವಾಗಿ ಸರ್ಪಿಶ್ ಸ್ಪರ್ಶಿಸಿದ್ದ ಸಂದರ್ಭ ನೆನಪಾಗಿ ವಿಚಲಿತಳಾದಳು ಹುಡುಗಿ. ಸಣ್ಣದಾಗಿ ಕಂಪಿಸಿದಳು. ತನ್ನ ಮನದಲ್ಲಾಗುತ್ತಿರುವ ತಳಮಳ, ಭಾವನೆಗಳ ಏರಿಳಿತ ಯಾಕಾಗಿ ಎಂದು ಅರ್ಥವಾಗುವಷ್ಟು ಅವಳ ಮನಸ್ಸು ಪಕ್ವವಾಗಿರಲಿಲ್ಲ. ತನಗೆ ಅವನ ಸನಿಹದಿಂದ ಏನೋ ಆಗುತ್ತೆ, ಬಹುಶಃ ಅವನು ಹತ್ತಿರ ಬಂದರೆ ತನಗೆ ಭಯವಿರಬೇಕು, ಅದಕ್ಕೆ ಎದೆ ಹೀಗೆ ಹೊಡೆದುಕೊಳ್ಳುತ್ತೆ ತನಗೆ. ಇಷ್ಟೇ ಅವಳಿಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿದ್ದು. ಅದಕ್ಕೆ ಆದಷ್ಟು ಅವನಿಂದ ಕಣ್ತಪ್ಪಿಸಿ ಓಡಾಡುವ ಪ್ರಯತ್ನ ಮಾಡುತ್ತಿದ್ದಳು ಹುಡುಗಿ. ಯಾಕೋ ಮಗ, ಏನಾಯಿತು, ಯಾಕೆ ಹೀಗಿದೆಯಾ? ನಾನು ಹೊರಗಡೆ ಹೋಗಿದ್ದು ಬರೋಷ್ಟೊತ್ತಿಗೆ ನೀವು ಹೊರಟೋಗಿದ್ರಿ. ರಂಗಜ್ಜ ಅಂದರು ನೀನೇ ಮಮತಾನ ಬಸ್ ಸ್ಟ್ಯಾಂಡ್ಗೆ ಬಿಡೋಕೆ ಹೋಗಿದೀಯಾ ಅಂತ. ಹೋದ್ರಾ ಅವರು? ಎಲ್ಲಿ ಪ್ರಾರ್ಥನಾ? ಸುತ್ತಲೂ ಕಣ್ಣಾಡಿಸುತ್ತಾ ಕೇಳಿದ್ದ ಅನೀಶ್ ಶರಶ್ಚಂದ್ರ ಒಳಗಡೆ ಬರುತ್ತಿದ್ದಂತೆ. ಒಂದೂ ಮಾತನಾಡದೆ ಅವನ ಮುಖವನ್ನೇ ನಿರ್ಭಾವುಕನಾಗಿ ದಿಟ್ಟಿಸಿದವನು ಸರಸರನೆ ಮಹಡಿಯ ಮೆಟ್ಟಿಲು ಹತ್ತತೊಡಗಿದ್ದ ಶರಶ್ಚಂದ್ರ. ಏ ಚಂದ್ರು ಮಗ ನಿಲ್ಲೋ ಎನ್ನುತ್ತಾ ಅವನ ಹಿಂದೆಯೇ ಓಡಿದ್ದ ಅನೀಶ್. ದಡದಡನೆ ತನ್ನ ರೂಮಿಗೆ ಹೋದವನೇ ಮುಖ ಮುಚ್ಚಿಕೊಂಡು ಕುಳಿತು ಬಿಟ್ಟಿದ್ದ ತನ್ನ ಬೆಡ್ ಮೇಲೆ ಶರಶ್ಚಂದ್ರ. ಅವನ ಹಿಂದೆಯೇ ಬಂದ ಅನೀಶ್ ಅವನ ಪಕ್ಕದಲ್ಲೇ ಕುಳಿತು ಅವನ ಪರಿಸ್ಥಿತಿಯನ್ನು ನೋಡಿ ಚಿಂತಿತನಾದ. ಏನೂ ಅರ್ಥವಾಗಲಿಲ್ಲ ಅವನಿಗೆ. ನಿಧಾನಕ್ಕೆ ಅವನ ಹೆಗಲ ಸುತ್ತ ಕೈ ಬಳಸಿದ್ದ ಅನಿ ಅವನನ್ನ ಸಮಾಧಾನಿಸುವಂತೆ. ಕಣ್ಣೆತ್ತಿ ಅವನ ಕಡೆಗೊಮ್ಮೆ ನೋಡಿ ಮೇಲೆ ನೋಡಿದ್ದ ಶರಶ್ಚಂದ್ರ. ಕಂಗಳೆರಡೂ ಕೆಂಪಡರಿದ್ದವು. ಅವನ ಮನಸ್ಸಿನ ಬಾಧೆ ಅವನ ನೋಟದಲ್ಲಿಯೇ ಅರಿವಾಗಿತ್ತು. ಅವನನ್ನ ಚೆನ್ನಾಗಿಯೇ ಅರಿತಿದ್ದ ಅನೀಶ್ಗೆ.
ಅನಿ, ಬದುಕು ಎಷ್ಟು ವಿಚಿತ್ರ ಅಲ್ವಾ? ನಾವು ಯಾವ ತಪ್ಪು ನಮ್ಮಿಂದ ಮತ್ತೊಮ್ಮೆ ಪುನರಾವರ್ತನೆ ಆಗಬಾರದು ಎಂದು ನಮ್ಮ ಜೀವನವನ್ನೆಲ್ಲ ಜೀವನವೆಲ್ಲ ಪ್ರಯತ್ನ ಪಡ್ತೀವೋ ಆ ತಪ್ಪು ನಮಗೆ ಅರಿವಿಗೆ ಬಾರದಂತೆ ಮತ್ತೊಮ್ಮೆ ಆಗಿಬಿಟ್ಟಿರುತ್ತದೆ. ನಾವೆಷ್ಟು ಅಸಹಾಯಕರಾಗಿ ಬಿಡ್ತೀವಿ ಅಂದರೆ ಈ ಜೀವನವೇ ಬೇಡ, ಎಲ್ಲಾದರೂ ದೂರ, ಬಹಳ ದೂರ, ಎಲ್ಲ ಜಂಜಡಗಳಿಂದಲೂ ಮುಕ್ತಿ ದೊರಕುವ ಜಾಗಕ್ಕೆ ಹೋಗಿಬಿಡಬೇಕು ಎನಿಸಿಬಿಡುತ್ತದೆ. ಭಾವುಕನಾಗಿ ನುಡಿದಿದ್ದ ಶರಶ್ಚಂದ್ರ. ಅವನ ಮುಖವನ್ನೇ ನೋಡುತ್ತಿದ್ದವನಿಗೆ ಇವನ ಮನಸ್ಸಿಗೆ ಯಾಕೋ ತುಂಬಾನೇ ನೋವಾಗಿದೆ. ಅಂಥದ್ದೇನಾಗಿರಬೇಕು? ನಿನ್ನೆ ರಾತ್ರಿಯವರೆಗೂ ಚೆನ್ನಾಗಿಯೇ ಇದ್ದನಲ್ಲ, ಬೆಳಗ್ಗೆ ಥಟ್ಟನೇ ನೆನಪಾಯಿತು ಅವನಿಗೆ. ಎಸ್, ಪ್ರಾರ್ಥನಾ, ಅವಳ ಜೊತೆಗೆ ಬಂದ ಅಲ್ವಾ ಇವನು? ಏನೋ ಮಾತುಕತೆ ಆಗಿದೆ ಇಬ್ಬರ ಮಧ್ಯ. ಆದರೆ ಆ ಹುಡುಗಿ ಹಾಗೆಲ್ಲ ಏನೇನೋ ಮಾತನಾಡುವವಳೇ ಅಲ್ಲ. ಮತ್ತೆ ಮತ್ತೇನಾಗಿರಬೇಕು? ಯೋಚನೆಗೆ ಬಿದ್ದಿದ್ದ ಅನೀಶ್. ಅನಿ, ನನಗೇ ಯಾಕೆ ನನಗೇ ಯಾಕೆ ಇವೆಲ್ಲ? ನಾನು ನಾನೇನು ಪಾಪ ಮಾಡಿದ್ದೀನಿ ಹೇಳು ಮಗ? ಹುಟ್ಟಿದಾಗಲೇ ನನ್ನ ಹುಟ್ಟಿಸಿದವರೇ ಕಸದ ಬುಟ್ಟಿಗೆ ಕಸಾನ ಎಸೆದ ಹಾಗೆ ಎಲ್ಲೋ ಎಸೆದು ಹೋದರು. ಬೇಡ ಎಂದಾದ ಮೇಲೆ ಯಾಕೆ ಭೂಮಿಗೆ ತರಬೇಕಿತ್ತು ನನ್ನ ಅವರು? ನನ್ನನ್ನು ಅನಾಥನನ್ನಾಗಿ ಮಾಡಿ ಹೋಗೋದಕ್ಕೆ ಅವರಿಗೇನು ಹಕ್ಕಿತ್ತು ಹೇಳು? ನಾನೇನು ನನ್ನ ಹುಟ್ಟಿಸಿ ಅಂತ ಕೇಳಿದ್ನಾ? ಇಲ್ಲ ತಾನೇ. ಮತ್ತೆ ಮತ್ತ್ಯಾಕೆ ಆ ಅನ್ಯಾಯ ಮಾಡಿದ್ರು ಅವರು? ನನಗೆ ಹೆತ್ತವರ ಪ್ರೀತಿಯನ್ನು ಪಡೆಯೋ ಹಕ್ಕು ಇರಲಿಲ್ವಾ ಹೇಳು? ಏನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ದೇವತೆ ಹಾಗೆ ನನ್ನ ಅಮ್ಮ ಸಿಕ್ಕಿದ್ರು. ಆದರೆ ಆದರೆ ಅವರನ್ನೂ ನಾನು ನನ್ನ ಕೈಯಾರೆ ಕಳೆದುಕೊಂಡೆ. ಅಪಾತ್ರರನ್ನ ನಂಬಿ ನನ್ನ ಅಮ್ಮನನ್ನ ಕಳೆದುಕೊಂಡೆ. ಎಲ್ಲ ನನ್ನ ಹಣೆ ಬರಹ ಕಣೋ ಮಗ. ನನಗೆ ನನಗೆ ಯಾರ ಪ್ರೀತಿ, ಮಮತೆ, ವಾತ್ಸಲ್ಯ ಇವ್ಯಾವುದನ್ನೂ ಅನುಭವಿಸುವ ಅದೃಷ್ಟ ಇಲ್ಲ ಕಣೋ. ನತದೃಷ್ಟ ನತದೃಷ್ಟ ನಾನು ಅನಿ. ಈಗ ಈಗ ಅಪ್ಪು ಅಪ್ಪು ಅವಳು ಅವಳು ನನ್ನ ಮ ನನಗೆ ಸಿಗಲ್ಲ ಕಣೋ. ನನಗೆ ಚೆನ್ನಾಗಿ ಗೊತ್ತು. ನನ್ನ ಅದೃಷ್ಟ ಅಂಥದ್ದು. ನಾನು ಬಯಸಿದ್ದೇನೂ ನನಗೆ ಸಿಗಲ್ಲ ಕಣೋ ಮಗ, ನನಗೆ ಸಿಗಲ್ಲ ಅನಿ. ಮುಖ ಮುಚ್ಚಿ ಬಿಕ್ಕಿದ್ದ ಶರಶ್ಚಂದ್ರ. ಅವನ ಈ ಪರಿಯ ದುಃಖಕ್ಕೆ ಅನೀಶ್ ಕೂಡ ಕಣ್ಣೀರಾಗಿದ್ದ. ಗೆಳೆಯನ ದುಃಖಕ್ಕೆ ತನ್ನ ಹೆಗಲು ನೀಡಿದ್ದ. ಅವನ ನೋವನ್ನು ನೋಡಿ ತಾನೂ ಕಣ್ಣೀರಾಗಿದ್ದ ಅನೀಶ್. ಮನಸ್ಸಿನಲ್ಲಿ ಅಷ್ಟು ನೋವಿದ್ದರೂ ಹಾಗೆಲ್ಲ ಹೇಳಿಕೊಳ್ಳುವವನೇ ಅಲ್ಲ ಶರಶ್ಚಂದ್ರ. ಆದರೆ ಇಂದು ಅದೆಷ್ಟು ಹತಾಶನಾಗಿರಬೇಡ ಇವನು. ಏನಾಗಿರಬಹುದು ಅಂಥದ್ದು? ಅವನ ಹೆಗಲ ಸುತ್ತ ತನ್ನ ಕೈಗಳನ್ನು ಬಳಸಿ ಕುಳಿತು ಯೋಚಿಸುತ್ತಿದ್ದ ಅನೀಶ್. ಮಗ ಚಂದ್ರು, ಇದ್ದಕ್ಕಿದ್ದಂತೆ ಹಾಗೆ ಯಾಕೆ ಈ ಪರಿಯ ದುಃಖ ನಿನಗೆ? ಏನಾಯಿತು? ನಿಜ ಹೇಳು. ನಿನ್ನೆವರೆಗೂ ಚೆನ್ನಾಗಿಯೇ ಇದ್ದಲ್ಲ, ಬೆಳಗ್ಗೇನೂ ಸರಿಯಾಗಿಯೇ ಇದ್ದೆ. ಆದರೆ ಈಗ ನೋಡಿದರೆ ಏನಾಯಿತು ಇವತ್ತು? ಹೊರಗೆ ಹೋಗಿದ್ದಲ್ಲ ಮಮತಾನ ಬಸ್ ಸ್ಟ್ಯಾಂಡ್ಗೆ ಬಿಡೋದಕ್ಕೆ, ಬರೋವಾಗ ನೀನು ಪ್ರಾರ್ಥನಾ ಇಬ್ಬರೇ ಅಲ್ವಾ ಬಂದಿದ್ದು? ಏನಾದರೂ ಅಂದ್ಲಾ ಹುಡುಗಿ? ನೀನೇನಾದರೂ ಅಂದೇನೋ? ಮಾತಾಡೋ ಚಂದ್ರು, ಏನಾಯಿತು ಅಂತಾದರೂ ಹೇಳೋ ಮಾರಾಯ. ಗೋಗರೆದಿದ್ದ ಗೆಳೆಯನನ್ನ ಅನೀಶ್. ಅವನ ಸ್ಥಿತಿ ನೋಡಲಾಗದೆ ತನ್ನನ್ನೇ ತುಂಬಿದ ಕಂಗಳಿಂದ ನೋಡುತ್ತಿದ್ದ ಹುಡುಗಿಯ ಮುದ್ದ ಮುಖ ಕಣ್ಮುಂದೆ ಬಂದು ಸಂಕಟವಾಯಿತು ಅವನಿಗೆ. ತನ್ನ ಕೈಯಳತೆಯ ದೂರವಿದ್ದ ತನ್ನ ಪ್ರೀತಿ ತನಗೆ ಸ್ವಂತ ಮಾಡಿಕೊಳ್ಳಲಾಗದ ನೋವು, ಅಸಹಾಯಕತೆ ಅವನಿಗೆ ಚಡಪಡಿಸಿಬಿಟ್ಟಿದ್ದ ಶರಶ್ಚಂದ್ರ. ಅನಿ, ನನಗೆ ನನಗೆ ಪ್ರಾರ್ಥನಾ ಸಿಗ್ತಾಳಲ್ವಾ? ಅವಳನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇಲ್ಲ ಕಣೋ. ನಾನು ನಾನು ನನ್ನ ಮನಸಾರ ಬಯಸಿದ ಒಂದೇ ಒಂದು ಜೀವ ಅವಳು. ಅವಳು ನನಗೆ ನನಗೆ ಬೇಕೇ ಬೇಕು ಕಣೋ. ಅವಳು ಎಲ್ಲರ ಹಾಗೆ ನನ್ನಿಂದ ದೂರ ಹೊರಟೋದ್ರೆ ನಾನು ನಾನು ಬದುಕಿರಲ್ಲ ಮಗ. ಶ್ ನೀನೇನು ಹೇಳಬೇಡ ಮಗ, ನನಗಿಷ್ಟ ಇಲ್ಲ ಕೇಳೋಕೆ ಅಂಥ ಮಾತನ್ನು ನಿನ್ನ ಬಾಯಿಂದ. ಮಗ ಚಂದ್ರು, ಇಲ್ನೋಡು, ಹೀಗೆಲ್ಲ ಯೋಚಿಸಬೇಡ ನೀನು. ನಿರಾಶಾಭಾವ ಯಾವತ್ತೂ ಒಳ್ಳೆಯದಲ್ಲ ಕಣೋ. ನೋಡು, ನನ್ನೇ ನೋಡು, ನಾನೇನು ಸಮಸ್ಯೆಯೇ ಇಲ್ಲದ ಸುಖಜೀವಿಯೇ? ನನಗೂ ಸಾಕಷ್ಟು ಸಮಸ್ಯೆಗಳಿವೆ, ಎಲ್ಲವೂ ನಿನಗೂ ಗೊತ್ತು. ಹಾಗಂತ ಹಾಗಂತ ನಾನು ನಿರಾಶನಾಗಿ ಕುಳಿತಿದ್ದೀನ ಹೇಳು? ಒಂದಲ್ಲ ಒಂದು ದಿನ ಎಲ್ಲವೂ ಸರಿ ಹೋಗಬಹುದು ಎಂಬ ಆಶಾಭಾವನೆಯೇ ನನ್ನನ್ನು ಇಲ್ಲಿಯವರೆಗೂ ಬದುಕಿರುವಂತೆ ಮಾಡಿರುವುದು. ನೀನೂ ಅಷ್ಟೇ ಮಗ, ಎಲ್ಲವೂ ಸರಿ ಹೋಗುತ್ತೆ. ಒಂದಲ್ಲ ಒಂದು ದಿನ ಪ್ರಪಂಚದಲ್ಲಿರುವ ಎಲ್ಲ ಸುಖಗಳೂ ನಿನ್ನ ಮಡಿಲಿಗೆ ಬಂದು ಬೀಳುತ್ತೆ, ನೋಡ್ತಾ ಇರು. ನನ್ನ ಈ ಮಾತನ್ನ ಬರೆದಿಟ್ಕೋ ಚಂದ್ರು, ನಾನಿಲ್ಲ ಅಂದರೂ ನಿನಗೆ ನನ್ನ ಮಾತು ನೆನಪಿಗೆ ಬರಬೇಕು ಎಂದಿದ್ದ ಅನೀಶ್. ಅವಳು ಅವಳೇನೂ ಹೇಳ್ತಾ ಇಲ್ಲ ಕಣೋ ಮಗ, ಅವಳ ಮನಸ್ಸಿನಲ್ಲಿ ಸ್ಥಾನ ಏನಿದೆಯೋ ಅರ್ಥವಾಗದೆ ಅರೆಜೀವವಾಗಿದ್ದೀನಿ ಕಣೋ ನಾನು. ಅದನ್ನೇ ಕೇಳಿದೆ ಅವಳಿಗೆ, ನಿನಗೆ ನಾನೇನೂ ಅಲ್ವಾ ಅಂತ. ಕಣ್ಣೀರು ತುಂಬಿಕೊಂಡು ನನ್ನೇ ನೋಡಿದಳು ಹುಡುಗಿ, ಒಂದೇ ಒಂದು ಮಾತನಾಡದೆ. ತಡೆಯಲಾಗಲಿಲ್ಲ ನನಗೆ, ಯಾರೋ ನನ್ನ ಪ್ರಾಣವನ್ನೇ ಕಿತ್ತುಕೊಂಡಂಥ ನೋವು. ಮತ್ತೇನನ್ನೂ ಕೇಳದೆ ಮನೆಗೆ ಬಂದುಬಿಟ್ಟೆ ಕಣೋ ಅನಿ. ಆಗ್ತಿಲ್ಲ ಆಗ್ತಿಲ್ಲ ನನ್ನಿಂದ ಈ ಯಾತನೆ, ಈ ನೋವು, ಸಾಕಾಗಿದೆ ಕಣೋ ನನಗೆ. ಹಣೆ ಒತ್ತಿಕೊಂಡ ಶರಶ್ಚಂದ್ರ. ಅವಳು ಹುಡುಗಿ ಕಣೋ ಮಗ, ಅದು ಅಲ್ಲದೆ ಇನ್ನೂ ಬುದ್ಧಿ ಬಲಿಯದ ವಯಸ್ಸು ಅವಳದು, ಮುಗ್ಧ ಬೇರೆ. ನೇರವಾಗಿ ಅವಳು ಏನನ್ನೂ ಹೇಳಲಾರಳು ಕಣೋ. ಅವೆಲ್ಲ ಅವಳಿಗೆ ಅರ್ಥವೂ ಆಗದು ನನಗನ್ನಿಸಿದ ಮಟ್ಟಿಗೆ. ನಾನು ಮೊದಲೇ ಹೇಳಿದ ಹಾಗೆ ಎಲ್ಲವೂ ಸರಿ ಹೋಗುತ್ತೆ. ಪ್ರಪಂಚದಲ್ಲಿರುವ ಎಲ್ಲ ಸುಖಗಳೂ ನಿನ್ನ ಮಡಿಲಿಗೆ ಬಂದು ಬೀಳುತ್ತೆ. ನಾನಿಲ್ಲದೆ ಹೋದರೂ ಈ ಮಾತು ನಿನಗೆ ನೆನಪಾಗುತ್ತೆ ಆ ದಿನ ಎಂದಿದ್ದ ಅನೀಶ್. ಒಮ್ಮೆಲೇ ಅವನನ್ನು ಅಪ್ಪಿದ್ದ ಶರಶ್ಚಂದ್ರ. ಬಿಡ್ತು ಅನ್ನು ಅನಿ, ನೀನ್ಯಾಕೆ ಇರಲ್ಲ? ಇಂಥ ಮಾತನ್ನೆಲ್ಲ ಆಡಬೇಡ ಕಣೋ. ನೀನು ನನ್ನ ಬಿಟ್ಟೋದ್ರೆ ನನಗೆ ಇನ್ಯಾರೋ ಇದ್ದಾರೆ. ಬಿಟ್ಟೋಗೋ ಮಾತನ್ನೆಲ್ಲ ಆಡಬೇಡ ಕಣೋ ಅನಿ, ಸಹಿಸೋಕ್ಕಾಗಲ್ಲ ನನ್ನ ಕೈಲಿ ಎಂದಿದ್ದ ಶರಶ್ಚಂದ್ರ. ಅವನ ಬೆನ್ನ ಮೇಲೆ ಕೈಯಾಡಿಸಿದ ಅನೀಶ್. ಮಾತಿಗೆ ಹಂಗಂದೆ ಕಣೋ ಮಗ, ನಾನ್ಯಾಕೆ ನಿನ್ನ ಬಿಟ್ಟು ಹೋಗ್ಲಿ ಹೇಳು? ನನಗೂ ನೀನೊಬ್ಬನೇ ಅಲ್ವಾ ಆತ್ಮೀಯ ಗೆಳೆಯ ಅಂತ ಇರೋದು. ಹೋಗ್ಲಿ ಬಿಡು, ನೀನು ಎಲ್ಲ ಯೋಚನೆನೂ ಸೈಡಿಗಿಟ್ಟು ಈಗ ಫ್ರೆಶಪ್ ಆಗಿ ಬಾ ಕೆಳಗೆ. ನಾನು ನನ್ನ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬರ್ತೀನಿ. ಪಾಪ ರಂಗಜ್ಜ ಕಾಯ್ತಾ ಇರಬಹುದು ಅಲ್ಲಿ ಊಟಕ್ಕೆ ಎಂದು ಎದ್ದು ಹೊರನಡೆದ ಅನೀಶ್. ಅವನು ಹೋದ ದಾರಿಯನ್ನೇ ದಿಟ್ಟಿಸಿದ ಶರಶ್ಚಂದ್ರ ತಲೆ ಒತ್ತಿಕೊಂಡ. ನಾನೇನು ಮಾಡಲಿ ಅನಿ, ನನಗೂ ಅರ್ಥ ಆಗುತ್ತೆ. ನಮ್ಮ ಹಣೆಯಲ್ಲಿ ಏನು ಬರೆದಿದೆಯೋ ಅಷ್ಟು ಮಾತ್ರ ಲಭ್ಯ ನಮಗೆ.
ಆದರೆ ಆದರೆ ಏನು ಮಾಡಲಿ ನಾನು? ಈ ಹುಡುಗಿಯ ವಿಷಯ ಅಂತ ಬಂದಾಗ ಹುಚ್ಚನಾಗಿ ಬಿಡ್ತೀನಿ ನಾನು, ಅಸಹಾಯಕನಾಗಿ ಬಿಡ್ತೀನಿ. ಅವಳು ನನ್ನಿಂದ ದೂರ ಹೋದರೆ ಎಂಬ ಆಲೋಚನೆಯೇ ನನ್ನನ್ನು ವಿಚಲಿತನನ್ನಾಗಿ ಮಾಡಿಬಿಡುತ್ತದೆ. ಈ ಹುಡುಗಿಯನ್ನು ಅದ್ಯಾವಾಗ ನಾನು ಅಷ್ಟೊಂದು ಹಚ್ಚಿಕೊಂಡನೋ ನನಗೇ ತಿಳಿಯದೇ ತಿಳಿಯಲೇ ಇಲ್ಲ ನನಗೆ. ಈಗಂತೂ ಅವಳನ್ನು ಬಿಟ್ಟಿಲ ಬಿಟ್ಟಿರಲಾರದ ಪರಿಸ್ಥಿತಿ ತಲುಪಿಬಿಟ್ಟಿದ್ದೀನಿ. ತಲೆ ಕೊಡೆ ಕೊಡವಿ ಎದ್ದು ಹೊರನಡೆದ ಶರಶ್ಚಂದ್ರ. ಬುಡಿ ತಾತ ನೀವು, ನಾನು ಮಾಡ್ತೀನಿ ಇದನ್ನೆಲ್ಲನೂ, ನನಗೇನು ಹೊಸದಲ್ಲ ಇದೆಲ್ಲನೂ ತಾತ. ನಮ್ಮೂರಲ್ಲಿದ್ದಾಗ ನಂದೇ ಇವೆಲ್ಲ ಕೆಲಸ ಗೊತ್ತಾ ನಿಮಗೆ? ನನ್ನ ಅಜ್ಜಮ್ಮ ಪಾಪ ನಾನು ಕತ್ತೆ ಚಾಕ್ರಿ ಮಾಡೋದನ್ನು ನೋಡಿ ಗೋಳೋ ಅನ್ನೋರು. ನನಗೇನೂ ಅನ್ನಿಸ್ತಿರ್ಲಿಲ್ಲ ಕೆಲಸ ಮಾಡೋದು. ಅಜ್ಜಮ್ಮ ಅಳೋದು ನೋಡ್ಬಿಟ್ಟು ನನಗೂ ಅಳ ಬರೋದು. ತನ್ನ ಅಜ್ಜಮ್ಮನ ನೆನಪಾಗಿ ಕಣ್ತುಂಬಿಕೊಂಡಳು ಪ್ರಾರ್ಥನಾ. ಪಾಪ ಪುಟ್ಟ ಹುಡುಗಿ ಎಷ್ಟು ಕಷ್ಟ ಅನುಭವಿಸಿದೆಯೋ. ಅವರಿಗೂ ಸ್ವಲ್ಪ ಗೊತ್ತಿತ್ತಲ್ಲ ಅವಳ ಬಗ್ಗೆ. ಶರಶ್ಚಂದ್ರ ಹೇಳಿದ್ದ ಅವಳ ಹಿನ್ನೆಲೆಯನ್ನ. ಬುಡು ಪುಟ್ಟಕ್ಕ, ನಾನೇ ಮಾಡ್ಕತೀನಿ, ಇನ್ನೇನು ಚಂದ್ರು ಊಟಕ್ಕೆ ಬರೋ ಟೈಮಾತು ಎಂದಿದ್ದರು ವಿಷಯ ಮರೆಸುವ ಸಲುವಾಗಿ ರಂಗಜ್ಜ. ಹುಡುಗಿ ಹೀಗೆ ಇರುವುದನ್ನು ಅವರಿಂದ ನೋಡಲಾಗಿರಲಿಲ್ಲ ಶರಶ್ಚಂದ್ರ. ಅವನ ಹೆಸರು ಕೇಳಿದ ಕೂಡಲೇ ಅದೇನೂ ಹೇಳಲಾಗದ ಭಾವ ಅವಳಿಗೆ ಪ್ರತಿ ಸಲವೂ. ಈಗಲೂ ಅವಳು ಇಲ್ಲಿಗೆ ಬಂದಿದ್ದೇ ಅದಕ್ಕೆ. ರೂಮಿಗೆ ಮಮತಾಳನ್ನ ಊರಿಗೆ ಕಳುಹಿಸಿ ಬಂದು ಸೋತಂತೆ ಕುಳಿತು ಬಿಟ್ಟಿದ್ದಳಲ್ಲ ಹುಡುಗಿ. ಅವನು ತನ್ನ ಮುಖವನ್ನು ತನ್ನ ಅಂಗೈಯಲ್ಲಿ ಹಿಡಿದು ಮೃದುವಾಗಿ ತನ್ನ ಕಣ್ಣು ಕೆನ್ನೆಗಳನ್ನು ಸವರಿದ ಕ್ಷಣ ಅವನ ಅಸಹಾಯಕ ನೋಟ, ಅವನ ಕಂಗಳಲ್ಲಿದ್ದ ಯಾವುದೋ ಬೇಡಿಕೆ, ಎಲ್ಲ ಎಲ್ಲವೂ ನೆನಪಾಗಿ ಚಡಪಡಿಸಿಬಿಟ್ಟಿದ್ದಳು ಪ್ರಾರ್ಥನಾ. ಯಪ್ಪ, ಇವಯ್ಯ ಅದೇನು ಬಯಸ್ತಾರೋ ನನ್ನಿಂದವ. ಅವರ ಆ ಕಣ್ಣು ಅದು ಏನೋ ಹೇಳೋ ಹಂಗೆ ಅನ್ನಿಸ್ತದೆ ನನಗೆ ಯಾವಾಗಲೂ. ಅದ್ಯಾವುದೋ ಭಾವನೆ ಅದೇ ಅವರ ಆ ಕಣ್ಣಾಗೆ. ನನಗೆ ಯಾವಾಗ ಅವರ ಕಣ್ಣು ನೋಡಿದ್ರೂ ಹಾಗೆ ಅನ್ನಿಸ್ತದೆ. ಏನೋ ಹೇಳ್ತದೆ ಅವರ ಕಣ್ಣು ನಂತಾವು ಅಂತಾವ. ಆದರೆ ಏನು ಏನು ಹೇಳ್ತಾವ್ರೆ ಅವರು ಅವರ ಕಣ್ಣಾಗೆಯ? ನನ್ನ ಬುದ್ಧಿಗೆ ಅರ್ಥನೇ ಆಗಕ್ಕಿಲ್ಲ. ಥತ್, ಇಂದು ಹಾಗೆಯ, ನಾನು ನಿಮಗೆ ಏನೂ ಅಲ್ವಾ ಅಂತವ್ರೆ. ಯಾಕೆ ಯಾಕೆ ಏನೂ ಅಲ್ಲ? ಅವರು ನನಗೆ ದೇವರು, ನನ್ನ ಕಾಪಾಡ್ದವರು ಎಲ್ಲನೂವೆ. ಅವನು ತನಗೆ ಅರಿಶಿನ ದಾರ ಬಿಗಿದಿದ್ದ ಕ್ಷಣ ನೆನಪಾಗಿ ಭಾರವಾದ ನಿಟ್ಟುಸಿರಿಟ್ಟಳು ಪ್ರಾರ್ಥನಾ. ಪಾಪ ಇವಯ್ಯ ನನಗೋಸ್ಕರ ಏನೇನೆಲ್ಲ ಮಾಡವ್ರೆ. ಇಷ್ಟ ಇಲ್ದಿದ್ರೂ ನನಗೆ ತಾಳಿ ಕಟ್ಟವ್ರೆ. ಅವರ ಮನಸ್ಸಿನಾಗೆ ಮೇಘನಾ ಮೇಡಮ್ ಇದ್ರೂವೆ ಅನಿವಾರ್ಯಕ್ಕೆ ನನ್ನ ಜೀವನ ಕಾಪಾಡೋಕೆ ಹಂಗೆ ಮಾಡೋ ಹಂಗಾಯ್ತು ಪಾಪ ಅವರಿಗೆ. ಏನೋ ಹೊಳೆದಂತಾಯಿತು ಅವಳಿಗೆ. ಹೌದು, ಇವಯ್ಯ ತಾಳಿ ಬಗ್ಗೆ ಕೇಳ್ತಾವ್ರಾ? ನನ್ನ ಮದುವೆ ಆಗಿದ್ದರ ಬಗ್ಗೆ ಹೇಳಕ್ಕೆ ನೋಡ್ತಾವ್ರಾ? ವಿಷಾದದ ನಗು ಮೂಡಿತು ಅವಳ ಮುಖದ ಮೇಲೆ. ಅವ್ರು ಯಾಕೆ ಅದನ್ನೆಲ್ಲ ನೆನಪು ಮಾಡ್ಕೊಂಡಾರು? ಅವರಿಗೆ ಇಷ್ಟನೇ ಇರಲಿಲ್ವಲ್ಲ, ನನ್ನ ಕಾಪಾಡೋಕ್ಕೋಸ್ಕರ ಅಲ್ವಾ ಅವ್ರು ಹಂಗೆ ಮಾಡಿರೋದು. ನನಗೆಲ್ಲೋ ತಲೆ ಕೆಟ್ಟದೆ ಅಷ್ಟೇಯ. ಅವರೇ ಹೇಳೋರಲ್ಲ ನಂತಾವು, ನಾವು ಮದುವೆ ಆಗಿರೋದು ನಮಗಷ್ಟೇ ಗೊತ್ತಿರಲಿ, ಬ್ಯಾರೆಯವರಿಗೆ ಗೊತ್ತಾಗಬಾರ್ದು ಅಂತವ.
ಅವರು ಅವರು ಆ ಮೇಘನಾ ಮೇಡಂನ ಪ್ರೀತಿ. ಯಾಕೋ ವಿಪರೀತ ನೋವಾಯಿತು ಅವಳಿಗೆ ಈ ಯೋಚನೆಯಿಂದಲೇ. ಬಿಕ್ಕಿದಳು ಹುಡುಗಿ. ಸ್ವಲ್ಪ ಸಮಯದ ಬಳಿಕ ಎಚ್ಚೆತ್ತವಳು ಸರಸರನೆ ಕೆಳಗೆ ಬಂದು ಅಡುಗೆ ಮನೆ ಹೊಕ್ಕಿದ್ದಳು ಹುಡುಗಿ ಎಲ್ಲವನ್ನೂ ಮರೆಯಲು. ಪುಟಕ ಪುಟಕ್ಕ, ಏನು ಯೋಚನೆ ಮಾಡ್ತಾ ನಿಂತ್ಬಿಟ್ಟಿದ್ದಿ? ಆಗ್ಲಿಂದವೂ ಕೂಗ್ತಾನೇ ಇವ್ನಿ. ಬಾ ಬಾ, ಊಟಕ್ಕೆ ಎಲ್ಲ ರೆಡಿ ಆಗದೆ. ನಮ್ಮ ಚಂದ್ರು ಅನಿ ಇಬ್ಬರೂ ಬಂದವ್ರೆ, ಬಾ ನೀನುವೇ ಕುಂತ್ಕ ಊಟಕ್ಕೆ ಎಂದಿದ್ದರು ರಂಗಜ್ಜ. ಅವರೆಲ್ಲರ ಮುಂದೆ ಕುಳಿತು ಊಟ ಮಾಡಲು ಒಂದು ತರಹದ ಸಂಕೋಚ ಕಾಡಿತು ಅವಳಿಗೆ. ತಾತ, ನಾನು ನಿಮ್ಮ ಜೊತೆನಾಗೆ ಆಮ್ಯಾಕೆ ಊಟ ಮಾಡ್ತೀನಿ, ಇಬ್ಬರೂ ಸೇರಿ ಅವರಿಗೆ ಬಡಿಸುವ ತಾತ ಎಂದಳು ಸಂಕೋಚದಿಂದ ಪ್ರಾರ್ಥನಾ. ಅವಳ ಮುಖವನ್ನು ನೋಡಿದವರಿಗೆ ಇವಳ ಸಂಕೋಚ ಅರ್ಥವಾಗಿತ್ತು. ಪಾಪ ಚಿಕ್ಕ ಹುಡುಗಿ ಇದು, ನಮ್ಮ ಚಂದ್ರು ಅವಳ ಮೇಷ್ಟ್ರಲ್ವೇ, ಅದಕ್ಕೆಯ ಸಂಕೋಚ ಮಗಿಗೆ ಎಂದುಕೊಂಡರು ಅವರು. ಸರಿ ಬಿಡು ಪುಟಕ, ಹಂಗೆ ಮಾಡುವ ಎಂದರು ರಂಗಜ್ಜ. ತಾತ, ಅದೇಯ ನಮ್ಮ ಸರ್ ತಂಗಿ ಅವಳಲ್ಲ, ಅವಳು ಬರಾಕಿಲ್ವ ಊಟಕ್ಕೆ? ಎಲ್ಲಿ ಅವಳು ಕಣ್ಗೆ ಕಾಣಿಸ್ತಿಲ್ವಲ್ಲ? ಈಗ ಕಾಲೇಜ್ಗೂ ರಜಾ ಆಯ್ತಲ್ವಾ, ಮತ್ತೆಲ್ಲಿಗೆ ಹೋಗವಳೆ ಎಂದು ಕುತೂಹಲದಿಂದ ಕೇಳಿದಳು ಪ್ರಾರ್ಥನಾ. ನಿಟ್ಟುಸಿರು ಬಿಟ್ಟರು ರಂಗಜ್ಜ. ಅದ್ಯಾಕೆ ಕೇಳ್ತಿ ಪುಟಕ್ಕ, ನಮ್ಮ ಚಂದ್ರುಗೆ ಅವಳೇ ಒಂದು ತಲೆನೋವಾಗ್ಬಿಟ್ಟವಳೆ. ಪಾಪ, ಇಷ್ಟೆಲ್ಲ ದುಡ್ಡು ಆಸ್ತಿ ಪಾಸ್ತಿ ಮಾಡಿದ್ರೂ ನೆಮ್ಮದಿ ಇಲ್ದಂಗಾಗದೆ ಚಂದ್ರುಗೆ ಈ ಹುಡುಗಿ ದೆಸೆಯಿಂದವ. ಹಿಂಗೆ ಅಂತವ ಹೇಳಕ್ಕಾಗಕ್ಕಿಲ್ಲ ಈ ಹುಡುಗಿ ಕತೆಯ. ಎಲ್ಲೋಗೈತೋ ಏನು ಮಾಡ್ತದೋ ಒಂದೂ ಅರ್ಥ ಆಗಕ್ಕಿಲ್ಲ ಯಾರಿಗೂ. ಕೇಳಿದ್ರೆ ಎದುರುತ್ರ ಕೊಟ್ಟು ಒಯ್ತಾಳೆ ಅವ್ರ ಅಣ್ಣಂಗೆಯ. ಪಾಪ ನಮ್ಮ ಚಂದ್ರು ಬೇಜಾರು ಮಾಡ್ಕೊಂಡು ಕೂತ್ಕೋತಾನೆ, ನಾವಾದರೂ ಏನು ಮಾಡೋಕ್ಕಾಯ್ತದೆ ಹೇಳು? ನಾಲ್ಕು ಸಮಾಧಾನದ ಮಾತಾಡೋದ್ಬಿಟ್ಟು ಹಾಂ ಎಲ್ಲ ಇದ್ರೂ ನೆಮ್ಮದಿ ಕೇಳ್ಕೊಂಬಂದಿಲ್ಲ ಪಾಪ ನಮ್ಮ ಚಂದ್ರು ಎಂದು ಭಾವುಕರಾಗಿ ಹೇಳಿದ್ದರು ರಂಗಜ್ಜ. ವಾ, ಈ ಜಮ್ಮದ ಕೋಳಿ ಮನೇಲೂ ನೆಮ್ಮದಿ ಕೊಡ್ತಾ ಇಲ್ಲ ಅವ್ರ ಅಣ್ಣಂಗುವೆ ಹಂಗಾರೆ. ಪಾಪ ಇವಯ್ಯ ಪ್ರೊಫೆಸರು ಬೆಳಗಿಂದವ ರಾತ್ರಿ ಗಂಟ ಕತ್ತೆ ಚಾಕ್ರಿ ಮಾಡ್ಕೊಂಡು ಮನೆಗೆ ಬಂದರೆ ನೆಮ್ಮದಿ ಇಲ್ದಂಗೆ ಮಾಡದೆ ಇವಮ್ಮ. ಥತ್, ಎಂತೆಂಥ ಜನ ಇರ್ತಾರಪ್ಪ ಪ್ರಪಂಚದಾಗೆ. ಅವಳಿಗೇನು ಬಂದಿದೆ ದೊಡ್ಡ ರೋಗ? ಎಲ್ಲನೂ ಅದೇ, ಮನೆ ಮಠ ಆಸ್ತಿ ಪಾಸ್ತಿ ಪ್ರೀತಿಸೋ ಅಣ್ಣ ಎಲ್ಲರೂ ಇದ್ದಾರೆ, ಇನ್ನೇನು ಬೇಕೋ ಇದಕ್ಕೆ ಕಾಣೆ. ತಾನೂ ನೆಮ್ಮದಿಯಾಗಿದ್ದು ಪಾಪ ನಮ್ಮ ಸರ್ನೂ ನೆಮ್ಮದಿಯಾಗಿರೋಕ್ಕೆ ಬಿಡೋದಲ್ವಾ? ಹಾಂ, ಹಾಗೇಯ ಬಿಡು ಪ್ರಪಂಚ, ಇರೋರಿಗೆ ಇರೋದ್ರ ಬೆಲೆ ತಿಳಿಯಾಕಿಲ್ಲ, ನಮ್ಮಂಥವ್ರಿಗೆ ಏನೂ ಇರಾಕಿಲ್ಲ. ಭಾರವಾದ ನಿಸ್ ನಿಟ್ಟುಸಿರಿಟ್ಟಳು ಪ್ರಾರ್ಥನಾ. ಅದ್ಬಿಡು ಪುಟಕ್ಕ, ಅದೆಲ್ಲ ದೊಡ್ಡ ಕತೆ, ಬಾ ಈಗ. ಅವರು ಕೂತವ್ರೇನೋ ಬಂದು ನಾನು ಅನ್ನ ತಕೊಂಡೋಯ್ತೀನಿ, ನೀನು ಸಾಂಬಾರು ತಕಂಬ ಎಂದು ಹೊರನಡೆದಿದ್ದರು ರಂಗಜ್ಜ. ಎಚ್ಚೆತ್ತವಳು ಅವರ ಹಿಂದೆಯೇ ನಡೆದಿದ್ದಳು ಹುಡುಗಿ. ಹೌದು, ಶರಶ್ಚಂದ್ರ ಅನೀಶ್ ಇಬ್ಬರೂ ಬಂದು ಮಾತನಾಡುತ್ತಾ ಕುಳಿತಿದ್ದರು ಪ್ಲೇಟ್ ಮುಂದೆ. ಚಂದ್ರು, ಅನಿ ಬಂದಿದ್ದೀರಾ? ನಾವೇ ತಡ ಆಯಿತು. ಪುಟಕ ಬಾವ ಎಂದಿದ್ದರು ರಂಗಜ್ಜ ತಾವು ಅನ್ನ ಬಡಿಸಿ. ಸಾಂಬಾರು ಹಿಡಿದು ಬಂದಿದ್ದಳು ಪ್ರಾರ್ಥನಾ. ಕಣ್ಣರಳಿಸಿ ಒಮ್ಮೆ ಅವಳತ್ತ ನೋಡಿ ತಲೆ ತಗ್ಗಿಸಿದ ಶರಶ್ಚಂದ್ರ.
ನಿಧಾನಕ್ಕೆ ಸಾಂಬಾರ್ ತಂದಿದ್ದಳು ಅವನತ್ತ ಹುಡುಗಿ. ಸಂಕೋಚದಿಂದ, ಒಂದು ರೀತಿಯ ಭಯದಿಂದ. ಮನದಲ್ಲೇ ಹರ್ಷಿಸಿದ್ದ ಶರಶ್ಚಂದ್ರ. ತನ್ನ ಮನದಲ್ಲಿ ತಾನು ಯಾವಾಗಲೂ ಮನಸಾರ ಬಯಸಿದ್ದ ದೃಶ್ಯ ಇದಲ್ಲವೇ? ತನಗೂ ಒಬ್ಬರು ತನ್ನವರು ಎಂಬುವವರು ಇದ್ದು, ದಿನವೂ ತಾನು ದುಡಿದು ಬಂದಾಗ ಪ್ರೀತಿಯಿಂದ ಉಣಬಡಿಸಿದ್ದಿದ್ದರೆ ಎಂದು ಬಯಸಿರಲಿಲ್ಲವೇ ನಾನು? ದುಡಿದು ದಣಿದು ಬಂದವನಿಗೆ ತನ್ನವರು ಎನ್ನುವವರು ಒಬ್ಬರು ಪ್ರೀತಿಯಿಂದ ಉಣಬಡಿಸಿದರೆ ಅದರಂಥ ಸುಖ ನೆಮ್ಮದಿ ಇನ್ನೊಂದಿಲ್ಲ. ಆ ಆಸೆ ಇಂದು ಸಾಕಾರಗೊಂಡಂಥ ಭಾವ ಶರಶ್ಚಂದ್ರನಿಗೆ. ಮನಸ್ಸಿನಲ್ಲೇ ಹರ್ಷಿಸಿದ ಅವನು ಒಂದೂ ಮಾತನಾಡಲಿಲ್ಲ. ತಲೆ ಎತ್ತಿ ಅವಳ ಕಡೆ ಒಮ್ಮೆ ದೃಷ್ಟಿ ಕೂಡ ಹಾಯಿಸಲಿಲ್ಲ. ಆದರೆ ಮನಸಾರ ಆಸ್ವಾದಿಸಿದ್ದ ಆ ಸಂದರ್ಭ, ಆ ಸಮಯವನ್ನ ಶರಶ್ಚಂದ್ರ.